ಮಕ್ಕಳ ಲಾಲನೆ ಪೋಷಣೆ ಬಹಳ ಮುಖ್ಯ. ಎಸ್.ಕೆ.ಓ.ಎಸ್.ಟಿ. ಮೆಮೋರಿಯಲ್ ಶಾಲೆಯ ಕಾರ್ಯದರ್ಶಿ ಕೆಆರ್ ತಿಪ್ಪೇಸ್ವಾಮಿ ಹೇಳಿದರು. ಶುಕ್ರವಾರ ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮದ ಶ್ರೀ ರಾಜಲಿಂಗಸ್ವಾಮಿ ಎಸ್ಸಿ ಎಸ್ಟಿ ವಿದ್ಯಾ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಜಗಳೂರು ವತಿಯಿಂದ ಎಸ್.ಕೆ.ಓ.ಎಸ್.ಟಿ. ಮೆಮೋರಿಯಲ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಸಂಸ್ಕಾರಯುತ ಮಕ್ಕಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡುವಲ್ಲಿ ಶಿಕ್ಷಕರ ಮತ್ತು ಪೋಷಕರ ಪಾತ್ರ ಅತ್ಯಂತ ಮಹತ್ವದ್ದಾದದ್ದು. ಪ್ರತಿ ವರ್ಷ ಶಾಲಾ ಆರಂಭದ ವೇಳೆ ಶಾಲೆಯ ಪ್ರತಿ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ಮಾಡಿಸುವ ಮೂಲಕ ಶೈಕ್ಷಣಿಕ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ವಕೀಲ್ ಪ್ರವೀಣ್ ಕುಮಾರ್, ಯೋಗೇಂದ್ರ, ಅರ್ಚಕ ತಿಪ್ಪೇಸ್ವಾಮಿ, ಶಾಲೆಯ ಮುಖ್ಯ ಶಿಕ್ಷಕಿ ಓ ರೇಖಾ, ಸಹ ಶಿಕ್ಷಕ ತಿಪ್ಪೇಸ್ವಾಮಿ, ಶಿಕ್ಷಕಿಯರಾದ ಲತಾ, ಶಾಲಿನಿ, ನಾಗವೇಣಿ, ಶಾಂತ್ಲಾ, ಮಂಜುಳಾ, ಭಾಗ್ಯಮ್ಮ, ನಾಗರತ್ನ, ವಾಹನ ಚಾಲಕ ಬಸವರಾಜ್, ಆಯಾ ನಾಗವೇಣಿ ಸೇರಿದಂತೆ ಪೋಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬಳೇಶ್, ನಲಗೇತನಹಟ್ಟಿ.
ಶೃಂಗೇರಿ ಶಾರದೆ ಅಂಬೆಯನ್ನ ನಾವು ಇಲ್ಲಿಗೆ ನಮ್ಮ ಕಾಯಕವೇ ಕೈಲಾಸ ಅಂತೇಳಿ, ಕಾಯಕ ನಾವು ಎಲ್ಲಿ ಮಾಡ್ತೀವೋ ಅಲ್ಲಿ ದೇವರಿದ್ದಾನೆ. ಸತ್ಯದಿಂದ ನಾವು ಕಾಯಕ ಮಾಡಿದ್ರೆ ಅಲ್ಲಿ ನಮ್ಗೆ ದೇವ್ರು ಕಾಣ್ತಾನೆ. ಜೊತೆಗೆ ನಾವು ಕೆಟ್ಟದ್ ಮಾಡಿದ್ರೆ ನಮಗೆ ಕೆಟ್ಟದ್ದಾಗುತ್ತೆ, ನಾವು ಒಳ್ಳೇದ್ ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ. ಈ ಸೂತ್ರ ಇದೆಯಲ್ಲ, ಸತ್ಯ ಹೇಳ್ತೀನಿ, ನನ್ನ ಜೀವನದಲ್ಲಿ ನಾನು ಇದನ್ನ ನಾನು ಬಿಟ್ಟಿಲ್ಲ. ಜೊತೆಗೆ ಅಭ್ಯಾಸ ನಾನು ನನ್ನ ಮೈಗೂಡ್ಸ್ಕೊಂಡ್ ಬಂದಿದ್ದೀನಿ. ನನ್ನ ಆ ಕೆಲಸದಲ್ಲಿ, ನನ್ನ ಕಾಯಕದಲ್ಲಿ ನಾನು ಬಂದಿದ್ದೀನಿ. ಜೊತೆಗೆ ಏನಂದ್ರೆ ನಾವು ಎಲ್ಲರೂ ಮೌಲ್ಯ ಆಧಾರಿತ ಜೀವನವನ್ನ ಮಾಡಬೇಕು. ಯಾಕಪ್ಪ ಅಂದ್ರೆ ಇವತ್ತು ಮೌಲ್ಯ ಇಲ್ಲ ಅಂತಂದ್ರೆ ಖಂಡಿತ ಹೇಳ್ತೀವಿ, ನಾವು ಅಳವಡಿಸ್ಕೊಂಡು ಜೀವನ ಮಾಡಿದ್ರೆ ನಾವು ಮಾರ್ಗದರ್ಶನ ಆಗ್ತೀವಿ, ಇನ್ನೊಬ್ಬರಿಗೆ ನಾವು ಉನ್ನತ ವ್ಯಕ್ತಿಗಳಾಗಿ ಕಾಣ್ತೀವಿ. ಯಾಕಪ್ಪ ಅಂದ್ರೆ ಇವತ್ತು ಯಾರು ಮೌಲ್ಯಗಳ ವ್ಯಕ್ತಿಗಳಾಗಿ ಕಾಣ್ತಾರೆ. ಈಗ ನೋಡ್ರಿ, ಯಾರು ಉನ್ನತ ವ್ಯಕ್ತಿಗಳಿದಾರೋ ಅವ್ರು ಯಾರು ಶ್ರೀಮಂತರಲ್ಲ, ಎಲ್ಲರೂ ಕಾಯಕದಿಂದ ಬಂದಿರಂತ ವ್ಯಕ್ತಿಗಳು. ಹಾಗಾಗಿ ನಾವೆಲ್ಲರೂ ಪೋಷಕರು ಮಕ್ಕಳಿಗೆ ಕಾಯಕನ ಕಲ್ಸೋಣ. ನೋಡ್ರಿ, ನಾವು ಒಳ್ಳೇದ್ ಮಾಡ್ಬೇಕು, ಕೆಟ್ಟದ್ದನ್ನ ಮಾಡಬಾರ್ದು, ಸುಳ್ಳನ್ನ ಹೇಳ್ಬಾರ್ದು, ಮತ್ತೆ ಯಾರಿಗೂ ಹೊಡಿಬಾರ್ದು, ಆ ನೋವನ್ನು ಉಂಟು ಮಾಡಬಾರ್ದು ಅಂತ ಹೇಳ್ತಾ ಹೋದ್ರೆ ಖಂಡಿತ ಹೇಳ್ತೀನಿ ಕೇಳ್ರಿ, ಮುಂದೊಂದ್ ದಿವಸ ನೀವೇನು ಮಾಡೋದ್ ಬೇಡ. ನೀವು ಅಕ್ಷರ ಕಲ್ಸೋ ಸೆಕೆಂಡ್ರಿ, ಟೀಚರ್ಸ್ ಕಲಿಸ್ತಾರೆ. ನೀವು ಮೌಲ್ಯಗಳನ್ನ ಕಲಿಸ್ರಿ, ಖಂಡಿತ ನಿಮ್ಮ ಮಕ್ಕಳು ಮುಂದೊಂದಿನ ಒಳ್ಳೆ ವ್ಯಕ್ತಿಗಳಾಗಿ ಬೆಳೀತಾರೆ. ಹಂಗಾಗಿ ತಾಯಂದ್ರಲ್ಲಿ ಮನವಿ ಒಂದೇ, ನೀವು ದಿನಾಲು ಅವರಿಗೆ ಸಾಯಂಕಾಲ ಬಂದ ತಕ್ಷಣ ಏನಾದ್ರೂ ತಿಂಡಿ ಕೊಡ್ರಿ, ಏನಾದ್ರೂ. ಆ ನಂತರ ಅವ್ರಿಗೆ ಕೈಕಾಲು ಮುಖ ತೊಳಸ್ಕೊಂಡು ಸಭ್ಯತೆಯಿಂದ ಅವರಿಗೆ ಪೂಜೆ ಪೂಜೆ ಮಾಡಪ್ಪ ಅಂತ ಹೇಳ್ರಿ, ವಿಭೂತಿ ಧರಿಸ್ರಿ ಅಂತ ಹೇಳ್ರಿ. ಅವ್ರು ಆಟೋಮೆಟಿಕ್ಲಿ ಅವರು ಎಷ್ಟೇ ಕ್ರೌರಿಗಳಾದ್ರೂ, ಎಷ್ಟೇ ನಾನು ಅಲ್ಲಿ ಇಲ್ಲಿ ಹೋಗಿ ರೌಡಿಸಮ್ ಮಾಡ್ತೀನಿ ಅಂತ ಅಂದ್ರೂ ಅವ್ರ ಶಾಂತಿ ಅವರಿಗೆ ಮನ ಬರುತ್ತೆ. ಯಾಕಪ್ಪ ಅಂತ
ಗ್ಯಾಪ್ ಇಟ್ಟು ಕುತ್ಕೊಂಬಿಡಿ. ಸ್ವಾಮಿ, ನಿನ್ ತಂಗಿ.
ಪಶ್ಚ ಮೇ ವೇಯಶ್ಚ ಮೇ ನಟ್ವಾಂಚ ಮೇ ಧೇನುಶ್ಚ ಮಾಂ ಆಯುರ್ಯಜ್ಞೇನ ಕಲ್ಪತಾಂ ಪ್ರಾಣೋ ಯಜ್ಞೇನ ಕಲ್ಪತಾಂ ಅಕ್ಷರಾಭ್ಯಾಸ ನಿಮಿತ್ತಾಂ ಜ್ಯೋತಿ ಬೆಳಗುವುದರ ಮೂಲಕ. ನಮಃ ಶಿವಾಯ. ಪುರುಷಾರ್ಥ ಸಿದ್ಧ್ಯರ್ಥಂ ವಿದ್ಯಾಭ್ಯಾಸ ಸಿದ್ಧ್ಯರ್ಥಂ ಮನೆ ದೇವತಾ, ಆರಾಧ್ಯ ದೇವತಾ, ಇಷ್ಟ ದೇವತಾ ಮಹಾಪೂಜಾ ನಿಮಿತ್ತ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾಭ್ಯಾಸ ಕಲಿಸಲು ನಾವು ನಮ್ಮ ಮನಸ್ಪೂರ್ತಕವಾಗಿ ಒಪ್ಪಿಕೊಂಡಿದ್ದ ದೇವಿಯನ್ನ ಪೂಜೆ ಮಾಡ್ತೀವಿ. ಸಾಂಗಾಯುಧ ವಾಹನ ವಾಹಯಾಮಿ. ಮಹಾ ಲಕ್ಷ್ಮೀ ಸರಸ್ವ ಶಾರದಾ ದೇವಿ ಪೂಜಾ ನಿಮಿತ್ತ ಮಹಾಪೂಜಾಂ ಅಹಂ ಕರಿಷ್ಯೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ದೇವಾನಾಂ ಧೂಪಮಾಘ್ರಾಪಯಾಮಿ. ಎಲ್ಲ ನಮಸ್ಕಾರ ಮಾಡ್ತಾನಮ್ಮ. ಓಂ ಅಂತ ಹೇಳ್ಕೊಳ್ಳಿ ಅಷ್ಟೇ.
ಜಾಪಿಸ್ಕೊಳ್ಳು ಸ್ವಾಮಿ.
ಮೇಲಕ್ಕೆ ನಮಸ್ಕಾರ. ಓಂ. ಓಂ. ಕೈ ಕರಿತೀನಿ. ಓಂ.